ಸ್ನೇಹಿತರೆ, ರಾತ್ರಿ ಬಂದ ಮಳೆಗೆ ಇದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಅಡವಿ ಬೈರ್ಗಾನ್ಪಲ್ಲಿ ಗಡಿಭಾಗದಲ್ಲಿರುವಂಥ ಒಂದು ಕೆರೆಯ ನೀರು, ಬೆಟ್ಟಗಳಿಂದ ಬೆಟ್ಟಗಳ ಸಾಲಿನಿಂದ ಬರುವಂಥ ನೀರು ಇದು ಹರಿದು ಆಂಧ್ರ ಪ್ರದೇಶಕ್ಕೆ ಹೋಗುತ್ತಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನೀವೇ ಹೇಳಬೇಕು. ನಮ್ಮ ಶಾಶ್ವತ ನೀರಾವರಿ ಹೋರಾಟ ಅಧ್ಯಕ್ಷರು ಇದರ ಗಮನ ಹರಿಸಬೇಕು. ಸ್ನೇಹಿತರೆ, ರಾತ್ರಿ ಬಂದ ಮಳೆಗೆ ಇದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಅಡವಿ ಬೈರ್ಗಾನ್ಪಲ್ಲಿ ಗಡಿಭಾಗದಲ್ಲಿರುವಂಥ ಒಂದು ಕೆರೆಯ ನೀರು, ಬೆಟ್ಟಗಳಿಂದ ಬೆಟ್ಟಗಳ ಸಾಲಿನಿಂದ ಬರುವಂಥ ನೀರು ಇದು ಹರಿದು ಆಂಧ್ರ ಪ್ರದೇಶಕ್ಕೆ ಹೋಗುತ್ತಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನೀವೇ ಹೇಳಬೇಕು. ನಮ್ಮ ಶಾಶ್ವತ ನೀರಾವರಿ ಹೋರಾಟ ಅಧ್ಯಕ್ಷರು ಇದರ ಗಮನ ಹರಿಸಬೇಕು. ಸ್ನೇಹಿತರೆ, ರಾತ್ರಿ ಬಂದ ಮಳೆಗೆ ಇದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಅಡವಿ ಬೈರ್ಗಾನ್ಪಲ್ಲಿ ಗಡಿಭಾಗದಲ್ಲಿರುವಂಥ ಒಂದು ಕೆರೆಯ ನೀರು, ಬೆಟ್ಟಗಳಿಂದ ಬೆಟ್ಟಗಳ ಸಾಲಿನಿಂದ ಬರುವಂಥ ನೀರು ಇದು ಹರಿದು ಆಂಧ್ರ ಪ್ರದೇಶಕ್ಕೆ ಹೋಗುತ್ತಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನೀವೇ ಹೇಳಬೇಕು. ನಮ್ಮ ಶಾಶ್ವತ ನೀರಾವರಿ ಹೋರಾಟ ಅಧ್ಯಕ್ಷರು ಇದರ ಗಮನ ಹರಿಸಬೇಕು. ಸ್ನೇಹಿತರೆ, ರಾತ್ರಿ ಬಂದ ಮಳೆಗೆ ಇದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಅಡವಿ ಬೈರ್ಗಾನ್ಪಲ್ಲಿ ಗಡಿಭಾಗದಲ್ಲಿರುವಂಥ ಒಂದು ಕೆರೆಯ ನೀರು, ಬೆಟ್ಟಗಳಿಂದ ಬೆಟ್ಟಗಳ ಸಾಲಿನಿಂದ ಬರುವಂಥ ನೀರು ಇದು ಹರಿದು ಆಂಧ್ರ ಪ್ರದೇಶಕ್ಕೆ ಹೋಗುತ್ತಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನೀವೇ ಹೇಳಬೇಕು. ನಮ್ಮ ಶಾಶ್ವತ ನೀರಾವರಿ ಹೋರಾಟ ಅಧ್ಯಕ್ಷರು ಇದರ ಗಮನ ಹರಿಸಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.